ಶಿಕ್ಷಣ ರೂಪಿಸುವ ಶಾಲೆಗಳು ಸಂವಿಧಾನದ ತೊಟ್ಟಿಲು. ಪೋಷಕರ ಪ್ರೀತಿಯ ಸ್ಪರ್ಶವಿಲ್ಲದೆ ಆ ತೊಟ್ಟಿಲು ತೂಗಲಾಗದು. ತೊಟ್ಟಿಲು ತೂಗಿ ಶಾಲೆಗೆ ಅಮೂಲ್ಯವಾದ ಮಗುವನ್ನು ಸೇರಿಸಿದ ಪೋಷಕರಿಗೆ ವಿಶೇಷ ರೀತಿಯಲ್ಲಿ ಗೌರವಿಸುವ ಪರಂಪರೆಗೆ ಈ ಶಾಲೆ ನಾಂದಿ ಹಾಡಿದೆ. ಯಾವ ಶಾಲೆ, ಏನಿದು ಸ್ಟೋರಿ, ನೀವೇ ನೋಡಿ.
ಹೌದು, ಸಾಧನೆ ಮಾಡಿದ ಮಕ್ಕಳನ್ನು, ಶಾಲೆಗೆ ಉಡುಗೊರೆ ಕೊಟ್ಟವರನ್ನು, ದಾನ ರೂಪದಲ್ಲಿ ವಸ್ತು ಇತರೆ ಸವಲತ್ತು ನೀಡಿದವರು, ಇಂಥವರನ್ನೆಲ್ಲ ಶಾಲೆಯಲ್ಲಿ ಸನ್ಮಾನಿಸಿ ಗೌರವಿಸುವುದು ಸಹಜವಾಗಿದೆ. ಆದರೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಲ್ಲೂರು ಇಲ್ಲಿ ನಡೆದ ಕಾರ್ಯಕ್ರಮ ಮಾತ್ರ ಎಲ್ಲದಕ್ಕಿಂತ ಭಿನ್ನವಾಗಿತ್ತು. ಸಾಧನೆ ಹಾದಿಯಲ್ಲಿ ಭವಿಷ್ಯದ ಕನಸುಗಳಿಗೆ ದಾರಿ ಹಾಕಿದ ಪೋಷಕರಿಗೆ ಸನ್ಮಾನದ ಮಂಟಪ ಕಟ್ಟಿ ಗೌರವಿಸಲಾಯಿತು. ಸರ್ಕಾರಿ ಶಾಲೆಗಳಿಂದು ಮಕ್ಕಳ ಕೊರತೆ ಎದುರಿಸ್ತಿದೆ. ಖಾಸಗಿ ವ್ಯಾಮೋಹಕ್ಕೆ ಮಕ್ಕಳು ಸರ್ಕಾರಿ ಶಾಲೆಯ ಕಡೆ ಮುಖ ಮಾಡ್ತಿಲ್ಲ. ಈ ಅಪವಾದ ಮಾತ್ರ ಈ ಸರ್ಕಾರಿ ಶಾಲೆಯಲ್ಲಿಲ್ಲ. ಇಲ್ಲಿ ಪೋಷಕರು ಮಕ್ಕಳನ್ನು ತನ್ನ ಊರಿನ ಸರ್ಕಾರಿ ಶಾಲೆಗೆ ಕಳುಹಿಸಿ ಶಿಕ್ಷಣ ಪ್ರೇಮ ಬೆಳೆಸಿಕೊಂಡಿದ್ದಾರೆ. ಸರ್ಕಾರಿ ಶಾಲೆಯತ್ತ ಮಕ್ಕಳನ್ನು ಸೆಳೆದು ತರಲು ಪೋಷಕರ ಪ್ರೇರಣೆಯೇ ಪ್ರಮುಖ ಅಸ್ತ್ರ ಎಂಬ ಆಳವಾದ ಅರ್ಥಭರಿತ ಚಿಂತನೆಯೊಂದಿಗೆ ಪೋಷಕರ ಸಭೆಯನ್ನು ವಿನೂತನ ರೀತಿಯಲ್ಲಿ ಶಾಲೆಯಲ್ಲಿ ರೂಪಿಸಲಾಗಿತ್ತು. ಸರ್ಕಾರಿ ಶಾಲೆಗೆ ಅಮೂಲ್ಯವಾಗಿರುವ ಮಕ್ಕಳನ್ನು ಕಳುಹಿಸಿಕೊಡುವ 70 ಮಂದಿ ಮಕ್ಕಳ ಪೋಷಕರನ್ನು, ಶಾಲಾ ಅಡುಗೆ ಸಿಬ್ಬಂದಿಗಳನ್ನು ಹೂಹಾರ, ಫಲಪುಷ್ಪ ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು. ಪೋಷಕರ ಸನ್ಮಾನ ಕಾರ್ಯಕ್ರಮಕ್ಕೆ ಗಣ್ಯರು ಅತಿಥಿಗಳಾಗಿ ಬಂದಿದ್ರೆ ತಮ್ಮ ಮನೆಯ ಮಕ್ಕಳೇ ಪ್ರೇಕ್ಷಕರಾಗಿದ್ರು. ಹೆತ್ತವರಿಗೆ ಸನ್ಮಾನ ನಡೆಯುತ್ತಿದ್ರೆ ಮಕ್ಕಳು ಪುಷ್ಪ ಮಳೆ ಸುರಿದು ಖುಷಿಪಟ್ರು. ಮಕ್ಕಳ ಯಶಸ್ಸಿನ ಹಿನ್ನೆಲೆಯಲ್ಲಿ ನಿಲ್ಲುವುದು ಪೋಷಕರ ಶ್ರಮ ಎಂಬ ಸಂದೇಶವನ್ನು ಸಾರಿದ ಈ ಸಭೆಯಲ್ಲಿ ಪ್ರತಿಯೊಬ್ಬ ಪೋಷಕರಿಗೂ ಗೌರವಪೂರಿತವಾಗಿ ಸನ್ಮಾನಿಸಲಾಯಿತು. ಮಕ್ಕಳ ಶಿಕ್ಷಣದಲ್ಲಿ ಪೋಷಕರ ಪಾತ್ರವನ್ನು ಬಿಂಬಿಸುವ ಮಾದರಿ ಕಲಿಕೆಯು ನೇರವಾಗಿ ಇಲ್ಲಿ ಅನುಷ್ಠಾನಕ್ಕೆ ಬಂದಿತ್ತು. ಕಾರ್ಯಕ್ರಮದ ಇನ್ನೊಂದು ವೈಶಿಷ್ಟ್ಯವೆಂದರೆ, ಇದೇ ಕಾರ್ಯಕ್ರಮದಲ್ಲಿ ಇತ್ತೀಚೆಗಷ್ಟೇ ಉಡುಪಿ ಪೊಲೀಸ್ ವರಿಷ್ಠಾಧಿಕಾರಿಯಾಗಿ ನೇಮಕಗೊಂಡ ಹರಿರಾಮ್ ಶಂಕರ್ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಮಕ್ಕಳ ಪೋಷಕರನ್ನು ಸನ್ಮಾನಿಸಿ ಹೆತ್ತವರಿಗೂ ಮಕ್ಕಳಿಗೂ ಹಿತವಚನ ನೀಡಿದರು. ತನ್ನ ಪತ್ನಿ ಇದೇ ಶಾಲೆ ಹೊಂದಿರುವ ರೆಂಜಾಳ ಗ್ರಾಮದವರು. ತಾನು ಈ ಶಾಲೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವುದು ಹೆಮ್ಮೆಯಿಂದ ಅವರು ಜಿಲ್ಲಾ ಎಸ್ಪಿ ಆದ ಬಳಿಕ ಇದು ಚೊಚ್ಚಲ ಸಾರ್ವಜನಿಕ ಕಾರ್ಯಕ್ರಮವಾಗಿದೆ ಎಂದರು. ಪತ್ನಿಯ ತವರೂರಿನ ಪ್ರೀತಿಗೆ ಅವರು ತಲೆಬಾಗಿದ್ರು.
ಇನ್ವಿಟೇಷನ್ ಸಿಕ್ಕಿದೆ, ಅವಾಗ ಹೋಗ್ಲಿಕ್ಕೆ ಆಗಿರಲಿಲ್ಲ. ಒಂದು ವೇಳೆ ಇಲ್ಲಿಂದನೇ ಶುರು ಆಗಬೇಕು ಅಂತ ದೇವರಿಗೆ ಇತ್ತ ಅಂತ ಅನಿಸ್ತಿದೆ, ಹಂಗಾಗಿ ಇಲ್ಲಿಂದನೇ ಶುರು ಮಾಡ್ತಿದ್ದೀನಿ. ಇವತ್ತು ನಾವು ಸರ್ಕಾರಿ ಶಾಲೆಗೆ ಮಕ್ಕಳನ್ನು ಕಳಿಸಿರುವ ಎಲ್ಲ ತಂದೆ ತಾಯಂದಿರಿಗೆ ಸನ್ಮಾನ ಮಾಡಿದ್ದೀವಿ. ಆ್ಯಕ್ಚುಲಿ ಇವತ್ತು ಬೆಳಗ್ಗೆ ಈ ಏನು ಮಾರ್ನಿಂಗ್ ಕಾರ್ಯಕ್ರಮ ಏನು ನೋಡಿದ್ದೇವೆ, ಅದು ನೋಡಿದರೆ ನಾನು, ನನ್ನ ಹೆಂಡತಿ ಸೆವೆಂತ್ ಸ್ಟ್ಯಾಂಡರ್ಡ್ ತನಕ ಗೌರ್ಮೆಂಟ್ ಶಾಲೆಯಲ್ಲಿ ಓದಿದ್ದಾರೆ. ಅವರಿಗೆ ತುಂಬ ನಾನು ನೋಡ್ತಾ ಇರ್ತೇನೆ, ಒಳ್ಳೆ ಕಾನ್ಫಿಡೆನ್ಸ್ ಇದೆ, ಒಂದು ಧೈರ್ಯ ಇದೆ, ಮತ್ತು ಏನು ಸಮಸ್ಯೆ ಬಂದರೂ ಬಗೆಹರಿಸ್ತಾರೆ ಅಂತ ಒಂದು ಧೈರ್ಯ ಅವರಿಗಿದೆ. ನಾನು +2 ತನಕ CBSE ಸ್ಕೂಲಲ್ಲಿ ಓದಿದ್ದು, ಇಂಗ್ಲೀಷ್ ಮೀಡಿಯಮ್. ನನಗೆ ಆ ಧೈರ್ಯ ಇಲ್ಲ. ಯಾಕೆಂತ ಹೇಳಿದರೆ ನನಗೆ ಅನಿಸ್ತಿದೆ, ಜೀವನದಲ್ಲಿ ಈ ಒಂದು ಅವಕಾಶ ನನಗೆ ಸಿಕ್ಕಿರಲಿಲ್ಲ, ಅದಕ್ಕೆ ಆಗಿರಬಹುದಂತ. ಇವತ್ತು ಎಲ್ಲ ಮಕ್ಕಳು ಏನೇನು ಕಾರ್ಯಕ್ರಮಗಳು ಮಾಡಿದ್ದೀರಿ, ಎಲ್ಲ ಮಕ್ಕಳು ಯಾವ ರೀತಿಯಲ್ಲಿ ಮಾತಾಡಿದ್ದೀರಿ, ಈ ಧೈರ್ಯ ಬರಕ್ಕೆ ಈಗ ನಿಮ್ಮಲ್ಲಿ ಫಸ್ಟ್ ಸ್ಟ್ಯಾಂಡರ್ಡ್ ಮಕ್ಕಳಿದ್ದೀವಿ, ಸೆಕೆಂಡ್ ಸ್ಟ್ಯಾಂಡರ್ಡ್ ಮಕ್ಕಳಿದ್ದೀವಿ, ಎಲ್ಲ ಕ್ಲಾಸ್ ಮಕ್ಕಳಿದ್ದೀರಿ. ನನಗೆ ಸುಮಾರು 26 ವಯಸ್ಸಲ್ಲಿ ನಿಮಗಿರುವ ಧೈರ್ಯ ಬಂದಿರೋದು ವೇದಿಕೆ ಮೇಲೆ ನಿಂತ್ಕೊಂಡು ಮಾತಾಡೋಕ್ಕೆ. ಅದು ಸಹ ಸಿವಿಲ್ ಸರ್ವಿಸ್ ನಂದು ಏನು ಪರೀಕ್ಷೆ ಇದೆ, ಆ ಪರೀಕ್ಷೆ ಪಾಸಾದ ಮೇಲೆ ಧೈರ್ಯ ಬಂದಿರೋದು. ಯಾಕೆಂದರೆ ಆ ಪರೀಕ್ಷೆ ಪಾಸಾದ ಮೇಲೆ ನಾವು ಸ್ವಲ್ಪ ಹೆಚ್ಚು ಕಡಿಮೆ ಮಾತಾಡಿದ್ರೆ ಯಾರು ನಮ್ಮ ಹತ್ರ ಬಂದು ನೀವು ತಪ್ಪಾಗಿ ಮಾತಾಡಿದ್ದೀರಿ ಅಂತ ಹೇಳಲ್ಲ. ಹಾಗಾಗಿ ಆ ಧೈರ್ಯ. ಇಲ್ಲದಿದ್ದರೆ ನನಗೆ ನಿಜವಾಗಿ ವೇದಿಕೆ ಮೇಲೆ ಬಂದರೆ ಕೈ ಕಾಲು ಹಿಂಗೆ ಹಿಂಗೆ ಆಗ್ತಿತ್ತು. ಸೊ ನಾನು 14 ವರ್ಷ, 15 ವರ್ಷ, ಏನು 10-12 ವರ್ಷ ಏನು CBSE English medium ಸ್ಕೂಲಲ್ಲಿ ಓದಿದ್ದೇನೆ. ಅಲ್ಲೂ ತುಂಬ ಚೆನ್ನಾಗಿ ಪಾಠ ಎಲ್ಲ ಕಲಿಸ್ತಿದ್ರು. ಬಟ್ ನಿಮ್ಮ ಮಕ್ಕಳಿಗೆ ಬಂದಿರುವಂತಹ ಧೈರ್ಯ, ಕಾನ್ಫಿಡೆನ್ಸು ನನಗೆ ಬಂದಿರಲಿಲ್ಲ.
ಮುಖ್ಯ ಶಿಕ್ಷಕ ನಾಗೇಶ್ ನೇತೃತ್ವದಲ್ಲಿ ಶಿಕ್ಷಕ ವೃಂದದ ಒಗ್ಗಟ್ಟಿನ ಫಲವಾಗಿ ಬಹಳ ಅಚ್ಚುಕಟ್ಟಿನಿಂದ ನಡೆದ ಈ ಕಾರ್ಯಕ್ರಮದಲ್ಲಿ ನಿವೃತ್ತ ಚಾರ್ಟೆಡ್ ಅಕೌಂಟೆಂಟ್ ಕಮಲಾಕ್ಷ ಕಾಮತ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಗಿರಿಜಮ್ಮ, ಬಿಐಆರ್ಟಿ ಜ್ಯೋತಿ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಅಶೋಕ್ ಪೂಜಾರಿ, ಪಿಡಿಒ ವಿದ್ಯಾಪಿ, ಶತಮಾನೋತ್ಸವ ಸಮಿತಿ ಅಧ್ಯಕ್ಷ ಸತೀಶ್ ಜಿ ಶೆಟ್ಟಿ, ಗ್ರಾಮ ಪಂಚಾಯತ್ ಸದಸ್ಯೆ ಗಾಯತ್ರಿ ಪ್ರಭು, ಎಸ್ಡಿಎಂಸಿ ಅಧ್ಯಕ್ಷ ವಸಂತ್ ಪೂಜಾರಿ, ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ಕೃಷ್ಣ ಮೊಯ್ಲಿ, ಹಳೆ ವಿದ್ಯಾರ್ಥಿ ಸಂಘಟನಾ ಕಾರ್ಯದರ್ಶಿ ಕೃಷ್ಣ ಶೆಟ್ಟಿ, ಶಿಲ್ಪಿ ಚಂದ್ರಶೇಖರ್, ಹಳೆ ವಿದ್ಯಾರ್ಥಿ ಯತೀಶ್ ಶೆಟ್ಟಿ, ಎಸ್ಡಿಎಂಸಿ ಮಾಜಿ ಅಧ್ಯಕ್ಷ ಉಮನಾಥ್, ಎಸ್ಡಿಎಂಸಿ ಉಪಾಧ್ಯಕ್ಷೆ ಸುಕನ್ಯಾ, ಅಹಿಂಸಾ ಕೇರ್ ವಿರಂಜ ಜೈನ್, ಪೋಷಕರು, ಶಿಕ್ಷಕರು, ಮಕ್ಕಳು, ಶಿಕ್ಷಣ ಪ್ರೇಮಿಗಳು ಉಪಸ್ಥಿತರಿದ್ದರು.